ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತಿನ ವ್ಲಾಗ ಇವತ್ತು ನಮ್ಮ ಬೈಲಹೊಂಗಲದಾಗ ಐದನೇ ದಿನದ ಜಾತ್ರೆ ಐತ್ರಿ. ಅಂದ್ರೆ ಶುಕ್ರವಾರ ಲಾಸ್ಟ್ನೇದೈತೆ. ಅದಕ್ಕಾಗಿ ಲಾಸ್ಟ್ನೇದು ಅಂದ್ರೇನೆ ಕಳಸ ಇಳ್ತಾರಂತೇಳಿ. ಮತ್ತು ಅದೇನು ಆಟ ಸಾಮಾನು ಆತು, ಉಕ್ಕಿದ ಜಾತ್ರೆ ಏನಾರು ತಗೋರಿದ್ರು ಸಂಡೇ ಮತ್ತು ಸ್ಯಾಟರ್ಡೇ ಅಂತೂ ಫುಲ್ ಇರ್ತೈತೆ. ಆದಷ್ಟು ಹೋಗೋರು ಹೋಗಿ ನೋಡ್ಕೊಂಬರ್ರಿ. ಮತ್ತು ಇಲ್ಲೇ ಸಾಯಂಕಾಲ ನಾನು ಹೋಗೋ ಟೈಮ್ಗೆ ಅಂದ್ರೆ ನಮ್ಮ ಅಣ್ಣನ ಹೆಂಡ್ತಿದು ಬರ್ತಾನಂದ್ರು, ಅವ್ರು ಬರೋ ಸಂಬಂಧ ಆತು ಅಂತೇಳಿ ನಿಂತೀನಿ ರೀ. ಇನ್ನು ಹೋದ್ರಾತು ಅಂಥೇಳಿ. ನನಗೆ ನನ್ನ ಮಗಳು ಏನು ಮಾಡ್ಯಾಳ ಅಂದ್ರೆ ಎಲ್ಲಿ ತೊಗೊಂಡು ನಿಂತಿಳು ಅದನ್ನು. ಮಮ್ಮಿ ಏನು ನೋಡಾತಿ ಅಂದ್ಲ, ಮಂಕಿ ನೋಡಾತನು ಅಂತ ಅಂದೆ. ಎಲ್ಲಿದಾವ ಅಂದ್ರೆ ಇಲ್ಲೈತೆ ನೋಡ್ದ ಕೆಂಪು ಮಂಕಿ, ರೆಡ್ ಮಂಕಿ ಇಲ್ಲೈತ್ನಿ ಅಂತ ಹಿಂಗೆ ಅಂತ ನಾನು ಅನ್ನತೀನಿ. ಅದಕ್ಕೆ ಆಕಿ <laughs> ಅಳ್ಕೊತ ಓಡಿ ವಾಪಸ್ ಹೊಂಟ್ಳು. ಮತ್ತು ನಾನು ಅಲ್ಲಿ ರೆಡಿ ಆಗುವಾಗ ಮಮ್ಮಿ ನಂಗೆ ಏನು ಕೊಡಿಸ್ತಿ ಅಂತ ಕೇಳಿಳ್ರಿ. ಅವಾಗ ನಾ ಅಂದೆ ಆಕೆಗೆ, ನಿಮ್ಮ ಪಪ್ಪನ ತೆಕ್ ಪೈಯ ಇಸ್ಕೊಂಬಾ, ನಾನು ನಿಂಗೆ ಏನಾರು ಕೊಡಿಸ್ತೇನು, ಮತ್ತು ನನ್ನ ರೊಕ್ಕಲ್ಲಿ ನಾ ಕೊಡ್ಸಲ್ಲ ನಿನಗೇನು ಅಂತ ನಾ ಅಂದೆ. ಅದಕ್ಕೆ ಈಗ ನನಗೇನು ಕೊಡಿಸ್ತೀನಿ ಅಂತ ಕೇಳಿನ್ರಿ ಆಕೆಗೆ. ಅದಕ್ಕೆ ನಿಮ್ಮ ಪಪ್ಪನ ತೆಕ್ ಪೈಯ ಇಸ್ಕೊಂಬಾ ಅಂತ ಅನ್ನತ್ತಾಳ್ರಿ ನನಗೆ. ಅದಕ್ಕೆ ಅಜ್ಜಿಗೆ ಮತ್ತು ಅವ್ರ ಅಪ್ಪಗೆ ಹೇಳತ್ತೀನಿ, ಹಿಂಗೆ ಅನ್ನತ್ತಾಳೆ ನೋಡ್ರಿ ಈಕೆ ಅಂಥೇಳಿ. ಮತ್ತು ನೀ ಯಾಕೆ ಹಂಗೆ ಅಂದಿ ಅಂತೇಳಿ ಅಟ್ರು ಅನ್ನಕತ್ತಿದ್ರು. ಅದಕ್ಕೆ ನಂಗೆ ಆತಿತ್ತು. ಮತ್ತು ಅಜ್ಜಿ ಒಲ್ಲೆ ಅನ್ನತ್ತಿರು, ಏನಲ್ರಿ ಅಯ್ಯ ಹೊಲಕ್ಕೆ ಹೋಗ್ಕಣ ಅಂತ ಅನ್ನತ್ತಿರು. ಹೊಲ್ದಾಗ ಏನು ಕೆಲಸ ಇಲ್ಲ, ಬಾ ಜಾತ್ರೆಗೆ ಅಂತೇಳಿ ಅಂದದಕ್ಕೆ ಆಟೋದವ ಹಚ್ಚಿದ್ದು. ಆಟೋ ಏನಂದ್ರೆ ಅವ ಇನ್ನೂ ಇಪ್ಪತ್ತು ನಿಮಿಷ ಲೇಟ್ ಅಂದರು. ಅದಕ್ಕಾಗಿ ಯಜಮಾನ್ರು ಫಸ್ಟ್ ಅಜ್ಜಿನ ಬಿಟ್ಟು ಬಂದರು, ಆಮೇಲೆ ನನ್ನ ಕರ್ಕೊಂಡು ಹೋದರು. ನಾನು ನಮ್ಮ ಅಜ್ಜಿ ಕಣ್ಣು ಎಷ್ಟು ಚುರುಕು ನೋಡಿರಿ, ಗಾಡಿ ಮ್ಯಾಗ ಬರೋದನ್ನ ಅಲ್ಲಿ ಇಳಿಸಿ ಬಂದಿದ್ದರು. ಮತ್ತು ಹೋದಲ್ಲಿ ಕುಂತರು, ನಾವು ದಾಟಿ ಬರೋದು ನೋಡಿ ಅಯ್ಯ ಇಲ್ಲೇ ಅದನ್ನ ಅದನ್ನತ್ತಿರು. ಮತ್ತು ಅಜ್ಜಿ ಕರ್ಕೊಂಡು ದೇವ್ರಿಗೆ ಹೋಗಿ ಭೇಟಿಯಾಗಿ ಬಂದರು ನೋಡಿರಿ. ದೇವ್ರಿಗೆ ನಾನು ಮೊನ್ನೆ ಕಾಯಿ ಒಡ್ಸಿದ್ನಿ, ಮತ್ತು ಹೊಳ್ಳಿ ಏನು ಇದು ಮಾಡಲಿಲ್ಲ. ಅವತ್ತು ಕಾಯಿ ಒಡ್ಸಿ ದೀಪ ಅದೆಲ್ಲ ಹಚ್ಚಿ ಬಂದಿದ್ದು. ಮತ್ತು ಈಗ ನಿನ್ನೆ ಬಾಳ್ಗೆ ತೊಗೊಂಡ್ರಿ, ಬಾಳ್ಗೆ ಸುದ್ದಿ ಹೇಳತ್ತೀನಿ ನೋಡಿರಿ. ಏನಂತಂದ್ರೆ ಈ ಬಾಳ್ಗೆ ನನ್ಗೆ ಕಬ್ಬಿಣದ ಬೇಕಾಗಿತ್ತು ಮೇನ್. ಯಾಕಂತಂದ್ರೆ ಜರ್ಮನಿದು ಇದ್ದದ್ದು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಜರ್ಮನಿದೆಲ್ಲ ಫುಲ್ ಅದು ಎಣ್ಣೆ ಸೋರೆ ಹಿಂಗಿದು ಎಣ್ಣೆ ಬಿದ್ದ ಅದೊಂಥರನ ಆಗೈತಿ. ಅದಕ್ಕಾಗಿ ಆದಷ್ಟು ಎಲ್ಲರೂ ಕಬ್ಬಿಣದ ಹೆಚ್ಚು ಯೂಸ್ ಮಾಡತ್ತಾರಂತ. ನಮ್ಮ ಅಕ್ಕನೂ ಅಂದ್ಲು, ನಮ್ಮ ಅವ್ವಾರ ಮನ್ಯಾಗ ನಮ್ಮ ಅವ್ವಾರು ಸವದತ್ತಿ ಎಲ್ಲಮ್ಮಗೆ ಅಂದ್ರೆ ನಾವು ಗುಡಿ ಹುಣ್ಣಿಮೆ ಸವದತ್ತಿ ಹೋಗ್ತಾರೆ ನಮ್ಮವ್ವ. ಅವಾಗ ದೊಡ್ಡದು ತೊಗೊಂಬಂದಾರ ಹಿಂಗೆ ಹೋಳ್ಗಿದು ಪಾಳ್ಗಿ ಕರಿಯಾಕಂತೂ ಮಸ್ತ್ ಆಗ್ತೈತಿ. ಇದು ಏನು ಆಂಬಲ್ರಿ, ಎಲ್ಲರಿಗೂ ಬರ್ತಾವೆ ಹೋಳ್ಗೆ ಪಾಳ್ಗಿ ರೊಟ್ಟಿ ಗಿಟ್ಟಿ ಚಪಾತಿ ಗಿಪಾತಿ ಹಿಂಗೆ ಮಾತಾಡ್ತಾವೆ ನೋಡಿರಿ. ಹಾಗಾಗಿ ಇಲ್ಲಿ ನೋಡಿರಿ, ಇದು ಜರ್ಮನಿ ಅದ ಅಲ್ಯೂಮಿನಿಯಂ ಅಂತವಲ್ರಿ, ಆ ಥರದ ಇಲ್ಲೆಲ್ಲ ಹೀಗೆಲ್ಲ ಆಗತೈತಿ. ಅದಕ್ಕಾಗಿ ಮತ್ತು ಹೊಳ್ಳಿ ಇದನ್ನು ಹಿಡ್ಗೊಡ್ದ ಪೂರ್ತಿ ಎಣ್ಣೆಲ್ಲ ಸಿಡ್ದು ಬಿಡತೈತಿ. ನಮ್ಮ ಅಕ್ಕನೂ ಅಂದ್ಲು, ತಗೋದಾರ ಇನ್ನೊಂದು ಸ್ವಲ್ಪ ದೊಡ್ಡದಾರ ತಗೋ, ಇಲ್ಲ ದೊಡ್ಡದು ಯೂಸ್ ಮಾಡಂತೇಳಿ. ಒಂದು ನಾಸ್ಟಿಕ್ ಐತಿ, ನಾಸ್ಟಿಕ್ನ ಯೂಸ್ ಮಾಡಬಾರ್ದು ಅಂಥೇಳಿ ನಾನು ಕಬ್ಬಿಣದ ಒಂದು ಮೂರುವರೆ ನೂರು ರೂಪಾಯಿ ಹೋಗ್ವತ್ತಂತೆ ತೊಗೊಂಡು. ಆದರೆ ಇದು ಒಂದೇ ಇದ್ದದಕ್ಕೆ ಒಂದು ಸ್ವಲ್ಪ ರೇಟ್ ಕಡಿಮೆ ಮಾಡಿಕೊಟ್ರಿ. ಎಷ್ಟಾಯ್ತಂದ್ರೆ ಅದು ಮುನ್ನೂರು ನೂರು ಹೇಳಿದ್ದ, ನಾವು ಎರಡೂವರೆ ನೂರು ತೊಗೊಂಡು ನೋಡಿರಿ. ಅದು ಒಂದೇ ಪೀಸ್ ಇದ್ದ ಸಂಬಂಧ ಕೊಟ್ರಿ, ಇಲ್ಲ ಅಂತಂದ್ರೆ ಮುನ್ನೂರು ರೂಪಾಯಿನ ನೋಡ್ರಿ ಅವ. ಇನ್ನು ನಾ ಮತ್ತು ಇನ್ನಷ್ಟು ಸ್ವಲ್ಪ ತೊಗೊಂಬರ್ಬೇಕಲ್ಲ ರೀ ಏನಾರು ಅಂದದಕ್ಕೆ ಆರು ಪೀಸ್ ತಂದೀನಿ ರೀ, ಆರು ಅದು ಅಂತ ಹೇಳ್ದ. ಇದಕ್ಕೆ ಎಂಬತ್ತು ರೂಪಾಯಿ ಐತ್ರಿ, ನಾನು ಅರವತ್ತು ಮಾಡಿ ತೊಗೊಂಡು ನೋಡಿರಿ. ಐವತ್ತು ಕೊಡಂದ್ರೆ ಕೊಡಲಿಲ್ಲ ಅವ, ಲಾಸ್ಟ್ ಅರವತ್ತು ರೂಪಾಯಿ ಕೊಟ್ಟ.
ಇದು ನನಗೆ ಏನಂತಂದ್ರೆ ಹಿಂಗೆ ವಡೆ ಪುರಿ ಏನಾರು ಕರಿಯೋ ಟೈಮ್ದಾಗ ಇದು ಯೂಸ್ ಆಗ್ತದೆ ಅಂತೇಳಿ ನಾನು ಇದೊಂದು ತೊಗೊಂಡು ನೋಡಿರಿ. ಮತ್ತು ನಾನು ಜಾತ್ರೆಗೆ ಹೋದ್ರೆ ಜಾಸ್ತಿ ಒಬ್ಬೊಬ್ರು ಹೆಣ್ಮಕ್ಳು ಹೋಗಿ ನೋಡ್ರಿ, ನೀವು ತಮ್ಮ ಮೇಕಪ್ ಸೆಟ್ಟದ್ದು ಇದು ಮಾಡ್ತಿರ್ತಾರೆ. ಅವ್ರವ್ರ ಇಂಟ್ರೆಸ್ಟ್, ಬೇಯಕ್ಕೆ ಹೋಗ್ಬೇಡ್ರಿ ಯಾರು. ನನಗೇನಂತಂದ್ರೆ ನಂಗೆ ಮೊದಲಿಂದಾರು ನನ್ಗೆ ಮನೆಗೆ ಏನಾರು ಬೇಕಾದಂಥ ಸಾಮಗ್ರಿಗಳನ್ನ ಆದಷ್ಟು ತೊಗೋತೇನೆ ನಾನು. ಈಗ ನೋಡಿರಿ, ನಾಷ್ಟ ಉಪ್ಪಿಟ್ಟು ಮಾಡೀನಿ. ಇನ್ನು ಉಪ್ಪಿಟ್ಟು ಮಾಡಿ ಇವು ಎರಡು ಥರ ಚಟ್ನಿ ಮಾಡಿ ರೊಟ್ಟಿ ಮಾಡ್ರಾತಂತೇಳಿ ನಾ ಐಡಿಯಾ ಇಟ್ಕೊಂಡು ಇವ್ನು ಮಾಡತ್ತೀನಿ ರೀ. ಅಡುಗೆ ಮನೆಯೆಲ್ಲ ನಂದು ಅಡುಗೆ ಮಾಡುವ ಹೀಗೆಲ್ಲ ಹರುತತ್ರಿ. ಆಮೇಲೆ ನಿಮ್ಗೆ ತೋರಿಸ್ತಾನೆ, ಕ್ಲೀನ್ ಆಗ್ತದೆ. ಯಾಕಂತಂದ್ರೆ ಎಲ್ಲ ತೆಗೆದು ಫುಲ್ ಸ್ವಚ್ಛ ಮಾಡಿಬಿಡ್ತಾನೆ. ಈಗ ಇದನ್ನು ಏನಂತಂದ್ರೆ ಕೆಂಪು ಖಾರ ಮಾಡತ್ತಿದ್ನಿ. ಇದ್ರಿಗೆ ಅಂಟಿ ಏನು ಹೇರಂದ್ರೆ ಫಸ್ಟ್ ಹಸಿ ಮೆಣಸಿನ್ಕಾಯಿ ಇರ್ತಾವಲ್ಲ ರೀ, ಇಂಥ ಕೆಂಪನ್ನು, ಇವನ್ನ ಇದು ಮಾಡುವಾಗ ಫಸ್ಟ್ ಹುರಿಬೇಕಂತ, ಆಮೇಲೆ ಸ್ವಲ್ಪ ನೀರೊಳಗೆ ಬಿಸಿನೀರಾಗ ನೆನೆಸಿ ರುಬ್ಬೇಕಂತ, ಭಾರಿ ಟೇಸ್ಟ್ ಬರ್ತಾವೆ ಅಂತ ಹೇರು. ಇದಕ್ಕೆ ಏನೇನು ಹಾಕ್ತಾನೋ ಕೂಡ ನಿಮ್ಗೆ ತೋರಿಸ್ತಾನು. ಮತ್ತು ಇಲ್ಲಿ ಟೊಮೆಟೊ ಹಿಂಡಿ, ಇವನ್ನ ಅಜ್ಜಿನ ತೊಗೊಂಬಂದಿರಿ ಟೊಮೆಟೊ ಕಾಯಿ ಮೆಣಸಿನ್ಕಾಯಿ, ಅದಕ್ಕಾಗಿ ಇವನ್ನ ಎರಡು ಚಟ್ನಿ ಮಾಡ್ರಾತಂತೇಳಿ ನಾನು ಈಗ ಶೇಂಗಾ ಹುರಿದಿಟ್ಟನು. ಶೇಂಗಾ ಎದಕ್ಕೆ ಹಾಕ್ತೇನಂತಂದ್ರೆ ಈ ಟೊಮೆಟೊ ಹಿಂಡಿಗೆ ಹಾಕ್ತೇನೆ. ಎರಡು ಅಂದ್ರೆ ಒಂದೇ ಮಿಕ್ಸರ್ ಒಳಗೆ ಪೂರ್ತಿ ಗ್ರೈಂಡ್ರ್ ಇರ್ತೈತಲ್ಲ ರೀ, ಅದ್ರೊಳಗೆ ನಾನು ಜಾರ್ನ್ಯಾಗ ಒಮ್ಮೆ ಒಮ್ಮೆಕೆ ಫಸ್ಟ್ ಕೆಂಪು ಖಾರ ಮಾಡ್ಕೊಂಡು ಅದ್ರೊಳಗೆ ನಾ ಚಟ್ನಿ ಮಾಡ್ಕೊಂಡ್ರೆ ಎರಡು ಆಗಿಬಿಡ್ತಾವೆ ಅಂಥೇಳಿ ನಾನು ಈ ಐಡಿಯಾ ಮಾಡ್ಕೊತ ಸ್ಟಾರ್ಟ್ ಮಾಡೀನಿ ರೀ ಮಾಡಕ್ಕೆ. ಇನ್ನೊಂದು ಏನಂತಂದ್ರೆ ನಾವು ಈ ಕೆಂಪು ಖಾರ ಇಷ್ಟಪಡ್ತಿರ್ತಾರಲ್ಲ ರೀ, ಅವರು ಜಾಸ್ತಿ ಹೊರಗಿಂದ ತಿಂತೀರಿ. ಆದಷ್ಟು ಏನು ಮಾಡಿರಿ, ಮನ್ಯಾಗಿಂದ ಯೂಸ್ ಮಾಡಿರಿ. ಈ ಥರ ಅಂದ್ರೆ ಫಸ್ಟ್ ನಾವು ಮೆಣ್ಸಿನ್ಕಾಯಿನ ಹಸಿ ಮೆಣ್ಸಿನ್ಕಾಯಿ ಇದ್ದು ಅಂದ್ರೆ ಅವನ್ನ ಹುರಿದು ಇನ್ನು ಸ್ವಲ್ಪ ಬಿಸಿನೀರಾಗ ಬಿಸಿ ಕುದು ಕುದು ನೀರಾಗ ಒಂದು ಸ್ವಲ್ಪ ನೆನೆಸಿ ಅದಕ್ಕೆ ಹುಣ್ಸೆಹಣ್ಣು, ಬೆಳ್ಳುಳ್ಳಿ, ಅಲ್ಲ, ಜೀರಿಗೆ, ಪುದೀನ ಇದ್ರೆ ಪುದೀನ ಹಾಕಿರಿ, ಕರಿಬೇವು ಅವನ್ನೆಲ್ಲನೂ ಹಾಕಿ ಸಣ್ಣಗೆ ಪೇಸ್ಟ್ ಮಾಡಿರಿ. ಆಮೇಲೆ ಇದಕ್ಕೆ ನಾ ಇನ್ನೊಂದು ಏನಂತಂದ್ರೆ ಆಗಳದ ವಿಡಿಯೋ ತೋರ್ಸಾತನ ನೋಡ್ರಿ ಇಲ್ಲಿ. ಪೂರ್ತಿ ಅದು ಇದು ಬಂತು. ಇದಕ್ಕೆ ಬೆಲ್ಲ ಹಾಕೀನಿ ರೀ. ಬೆಲ್ಲ ಹಾಕಿ ಇದೇ ಜಾರು ಅದನ್ನಷ್ಟು ಪೂರ್ತಿ ತೆಗ್ದಿಟ್ನಿ. ಇಲ್ಲೇ ಈಗ ಆಗಲೇ ನಾನು ಇದು ಮೆಣ್ಸಿನ್ಕಾಯಿ ಖಾರ ಇತ್ತು ಭಾಳ, ಒಂದು ಸ್ವಲ್ಪ ಟೇಸ್ಟ್ ನೋಡೀನಿ, ಭಾಳ ಖಾರ ಇತ್ತು. ಈ ಒಂದು ಗ್ರೈಂಡ್ರ್ ಅಂದ್ರೆ ಜಾರದ್ದು ಐತಲ್ಲ ರೀ, ಜಾರೊಳಗೆ ಆಗಲೇ ಖಾರ ಐತಿ, ಅದಕ್ಕಾಗಿ ಆ ಮೆಣ್ಸಿನ್ಕಾಯನ್ನು ತೆಗೆದ್ನಿ ರೀ ನಾನು. ಈಗ ಇದಕ್ಕೆ ನಾನು ಇಲ್ಲೇ ಕರಿಬೇವು ಮತ್ತು ಕೊತ್ತಂಬರಿ ಹಾಕೇನು, ಬೆಳ್ಳುಳ್ಳಿ ಹಾಕೇನು, ಹಸಿ ಶುಂಠಿ, ಆಮೇಲೆ ಆಗಲೇ ಟೊಮೆಟೊ ಹುರಿದು ಇಟ್ಕೊಂಡಿದ್ದೆ ಅವನ್ನ, ಶೇಂಗಾ ಕಾಳು ಅಷ್ಟನ್ನು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರಿಶಿನ, ಬೆಲ್ಲ ಎಲ್ಲ ಹಾಕಿ ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕಿ ಸಣ್ಣಗೆ ಪೇಸ್ಟ್ ಮಾಡ್ಕೊರಿ. ನಮ್ಮ ಹುಣ್ಸೆಹಣ್ಣು ರೆಡಿ ಆಯ್ತು. ಹುಣ್ಸೆಹಣ್ಣು ಅಲ್ರಿ, ಟೊಮೆಟೊ ಹಿಂಡಿ ರೆಡಿ ಆಯ್ತು ನೋಡಿರಿ.
ಟೊಮೆಟೊ ಚಟ್ನಿ ಮತ್ತು ಹೊಳೆ ಕೆಂಪು ಖಾರ ಐತಿ. ಬಿಸಿ ರೊಟ್ಟಿ ಮಾಡಿ ಒಂದು ಸ್ವಲ್ಪ ನಿನ್ನೆ ಅಜ್ಜಿ ತಂದಾರಲ್ರಿ ಬೆಣ್ಣೆ, ಆ ಬೆಣ್ಣೆಯನ್ನು ಹಚ್ಕೊಂಡು ತಿಂದ್ರಾಯ್ತು, ರೊಟ್ಟಿ ಮಾಡ್ರಾಯ್ತು ಅಂಥೇಳಿ ನಾನು ಐಡ್ಯಾ ಮಾಡೀನಿ. ಬಟ್ ಏನಾಯ್ತಂದ್ರೆ ಅಜ್ಜಿ ಊರಿಗೆ ಹೋದರು, ಬೆಳಗ್ಗೆ ಎದ್ಕೊಂಡು ಊರಿಗೆ ಹೊಂಟರು. ಅದನ್ನು ಲಾಗ್ನಾಗ ಇಲ್ಲೇ ಹೇಳಿ ನೋಡಿರಿ. ಮತ್ತು ಯಜಮಾನ್ರ ಮದ್ವೆಗೆ ಹೋದರು. ಇನ್ನು ನಾನು ಮತ್ತು ಮಗಳು ಅಷ್ಟೇ ಅದೇವಿ. ಹಾಗಾಗಿ ನಾವು ಇನ್ನು ಏನಾರು ಮಾಡ್ಕೊಂಡು ತಿಂದ್ರಾಯ್ತು ಅಂಥೇಳಿ ಯೋಚನೆ ಮಾಡತ್ತೀನಿ. ಅಷ್ಟೊತ್ತು ಎಲ್ಲ ಕೆಲಸ ಮಾಡಿ ಎಷ್ಟು ಮಾಡ್ಕೊಂಡು ಹನ್ನೆರಡುವರೆ ಆಯ್ತು ನೋಡಿರಿ. ನಾನು ಜಳಕಕ್ಕಿಂತ ಮುಂಚೆನೇ ಏನು ಮಾಡ್ತಾನಂದ್ರೆ ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡ್ತಾನೆ. ಅಕಸ್ಮಾತ್ ಜಳಕ ಆದ್ಮೇಲೆ ಕೆಲಸ ಮಾಡಕತ್ತಿಂದ್ರೆ ಫ್ರೆಶ್ನೆಸ್ ಇರೋದೇ ಇಲ್ಲರಿ, ಏನೋ ಮತ್ತು ಒಮ್ಮೆ ಸ್ನಾನ ಮಾಡ್ಬೇಕು ಅನಿಸ್ತೈತಿ. ಅದಕ್ಕಾಗಿ ನೋಡ್ರಿ ಇಲ್ಲೇ ಮ್ಯಾಗ ಬಟ್ಟೆ ಒಣ ಹಾಕಿದ್ದು ತೊಗೊಂಬನ್ನಿ. ನಮ್ಮ ಅರ್ಬಿ ಎಲ್ಲ ಒಗೆದು ಹಾಕಿ ಈಗ ಅಜ್ಜಿ ರೀ ಊರಿಗೆ ಹೋದರು. ಊರಿಗೆ ಹೋಗೋಕ್ಕಿಂತ ಮುಂಚೆ ನೋಡ್ರಿ ಇಲ್ಲೇ ನಾ ಏನು ಹೇಳಿನಿ ಅಂದ್ರೆ ಅವ್ರಿಗೆ ಸಿಟ್ಟು ಸಿಟ್ಟು ಮಾಡ್ಕೊಂಡು ಹೋಗ್ಯಾರು. ನಾ ಒಗಿತೇನು ಬಿಟ್ಟು ಹೋಗ್ರಿ ಅಜ್ಜಿ ಅಂದ್ರೆ ಅವರೆಲ್ಲ ನಮ್ಮ ನನ್ನ ಮಗಳು ಒಂದಷ್ಟು ವೇಸ್ಟೇಜ್ ಅರಿಬಿದ್ದು ಇದ್ದು ರೀ, ಅವನ್ನೆಲ್ಲ ಒಗ್ಯಾಕತ್ರು. ಅದಕ್ಕೆ ಅಜ್ಜಿ ಒಗಿಬ್ಯಾಡ ಬಿಡ್ರಿ ಅಂತ ನಾ ಅನ್ರಿ. ನಾ ಹಿಂದಡೆ ಒಗಿತಾನ ಅಜ್ಜಿ ಸಿಟ್ಟು ಮಾಡ್ಕೊಂಡು, ಯಾಕಂದ್ರೆ ಅಯ್ಯ ನಾ ಒಗ್ದು ಹಸನಾಗೋದಿಲ್ಲ ಹಿಂಗೆ ಅನ್ನತಿ ನೀನು ಅಂತ ಅನ್ನಕತ್ರ. ಇಲ್ರಿ ಅಜ್ಜಿ ನಿಮಗೆ ಇದಾಕತಿ ಬೇಡ ಅನ್ನತನು ಅಂತ ಹೇಳಿ ನಾ ಅನ್ರಿ. ಅಟ್ಟಾದರೂ ಆಕೆ ಅಜ್ಜಿ ತನ್ನ ಅವ್ನ ಇಟ್ಲ್ರಿ ತೋಷೆ ತನ್ನ ಅಟ್ಟ ಒಗದು ಹಾಕಿ ಹೋಗಿದಾಳೆ ನೋಡ್ರಿ. ಇಂಥವ್ರಿದ್ರೆ ಎಲ್ಲಿ ಬೇಸರ ಆಗೋಲ್ಲ, ಯಾಕಂದ್ರೆ ಆಕೆ ಅಷ್ಟು ಇದು ಹಿಂಗೆ ಇದಾಳ್ರಿ. ನಾ ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು ಹಂಗೆ ಅಷ್ಟು ಮೆಂಟಾಲಿಟಿ ಹಂಗೆ ಐತ್ರಿ ಆಕಿದು ಅಜ್ಜಿದ. ಇಲ್ಲಿ ನೋಡ್ರಿ ಪೂಜೆ ಯಜಮಾನ್ರು ಮಾಡಿ ಮದುವೆಗೆ ಹೋದರು. ನಾ ಇಲ್ಲೇ ಶೇಂಗಾ ಹಿಂಡಿ ಸಾರಿ ಟೊಮೆಟೊ ಹಿಂಡಿ ಆನಂತರ ಹೊಳ್ಳೆ ಕೆಂಪು ಖಾರ ಎಲ್ಲ ಮಾಡೀನಿ. ಆದ್ರೆ ಇಷ್ಟೆಲ್ಲ ನೋಡ್ರಿ ಆಗಳ ಎಲ್ಲ ಹರ್ಬಿತ್ತಲ್ರಿ, ಎಲ್ಲನೂ ಹೊರಗೆ ಹೋಗಿ ವಾಶ್ ಮಾಡ್ಕೊಂಬನ್ನಿ. ಇವನ್ನೆಲ್ಲ ತೊಳೆದ ಈಗ ಇವ್ನ ದಬ್ಬಾಕ್ಬೇಕ್ರಿ. ಇಟ್ಟೋದಂಗೆ ಯಜಮಾನ್ರು ಹಾಲು ತಂದು ಕೊಟ್ಟೋದ್ರು. ನಾ ಹಾಲು ಕಾಸತ್ತ ನೋಡ್ರಿ, ನಮ್ಮೂರಿಂದ ಬಂದಂಥ ಹಾಲುಗಳು ಇವು, ನಮ್ಮ ಅವ್ವಾರು ಕೊಟ್ಟು ಕಳ್ಸ್ಯಾರ ಹಾಲು. ಈಗ ಮತ್ತು ಮುಂದಿಂದ ಏನಂದ್ರೆ ಹಿಂದಡೆ ನಾನು ನನ್ನ ಮಗಳು ಕುಡ್ಕೊಂಡು ಏನಾರು ಅಡುಗೆ ಮಾಡ್ಕೊಂಡು ತಿನ್ನೋದು ನೋಡ್ರಿ. ಈಗ ಒಂದು ಅರ್ಧ ತಾಸು ಕುಂದಿರ್ತಾನೆ ಸುಮ್ಮನೆ, ಆಮೇಲೆ ಮುಂದಿನ ಕೆಲಸ. ಅಜ್ಜಿ ಫಸ್ಟ ಸೋಮವಾರ ಹೋಗುವಂತೆ ಹಂಗೆ ಅಂತಂದು, ಇಲ್ಲ ಇವತ್ತು ಹೋಗ್ಕಣ ಅಂದ್ಲು ನೀನೆ. ಆಗ ಹೇಳ್ತೀನಲ್ರಿ ಅಜ್ಜಿ ಸುದ್ದಿ. ನಿನ್ನೆ ಹೊಲಕ್ಕೆ ಹೋಗಿ ನೋಡ್ಕೊಂಬಂದ್ರಿ ಹೊಲ. ಅಲ್ಲೇ ಏನು ಹೊಲದ ಕೆಲಸ ಇಲ್ಲಲ್ರಿ. ಮತ್ತು ಅಲ್ಲಿ ಹೊಲ ಕೆಲಸ ಇಲ್ಲ ಅನ್ಗುಡ್ದ ಇಲ್ಲಿ ಇರಾಕೆ ಒಲ್ಲೆ ಅಂತಾಳ್ರಿ ಅಜ್ಜಿ. ಹೊಲದ ಕೆಲಸ ಇತ್ತಂದ್ರೆ ಬೆಳಗ್ಗೆ ಹೋಗಿ ಮುಗಿಸ್ಕೊಂಬಂದಿರ್ತಾಳೆ ಅಂಥೇಳಿ. ನಾನು ಯಜಮಾನ್ರಿಗೆ ಇಲ್ಲಿ ಇರನ್ರಿ ಅಂತಂದ್ರೆ ಅಕಸ್ಮಾತ್ ನಾವು ಇಲ್ಲಿ ಇಟ್ಕೊಂಡ್ರೆ ಜಳಿ ಹಚ್ಕೊಂಡ್ಬಿಡ್ತಾಳ್ರಿ ಆಕಿ. ಯಾಕಂತಂದ್ರೆ ಹಳ್ಳಿ ಹಳ್ಳಿ ವಾತಾವರಣದಾಗ ಇದ್ದವ್ರಿಗೆ ಈ ಥರ ಸಿಟಿ ವಾತಾವರಣ ಇರಕ್ಕೆ ಇಷ್ಟ ಆಗೋದಿಲ್ಲ ರೀ. ಮೇನ್ ನನಗೆ ಇಷ್ಟ ಆಗೋಲ್ಲ ರೀ. ಯಾಕಂತಂದ್ರೆ ಇಲ್ಲಿ ಏನು ಯಾರು ಯಾರೋ ಏನು ಅನ್ನೋರಂಗೆ ಇರ್ತಾರೆ ರೀ. ಒಂದಷ್ಟು ಮಂದಿ ತಪ್ಪು ತಿಕ್ಕೋತಾರು ಸಿಟಿಯಾಗಿದ್ದವರು ಹಂಗೆ ಹಿಂಗೆ ಅಂತೇಳಿ. ಆದ್ರೆ ನನಗೆ ಒಟ್ಟು ಹಳ್ಳಿ ವಾತಾವರಣ ಲೈಕ್ ಅನ್ಸತ್ತೆ ರೀ. ಇಲ್ಲಿ ಬರೀ ಏನಂದ್ರೆ ಒಂದು ನಮೂನಿ ಅವ್ರಿಗೆ ಯಾರು ಸಂಬಂಧ ಇಲ್ಲ, ಇವ್ರು ಇವರು ಅಂತ ಅನ್ನೋರಂಗೆ ಇದು ಮಾಡ್ತಾರೋ. ಅದಕ್ಕಾಗಿ ನನ್ಗೆ ಜಾಸ್ತಿ ಸಿಟಿ ಲೈಕ್ ಆಗೋದಿಲ್ಲ ರೀ. ಅದೇ ರೀತಿ ನಮ್ಮ ಅಜ್ಜಿಗಂತೂ ಮೊದಲು ಇಷ್ಟ ಆಗೋಲ್ಲ. ಆಕೆ ನಿನ್ನೆ ಅಲ್ಲಿ ಮನೆ ಬಂದಾಳ ನೋಡ್ರಿ. ನಿನ್ನೆ ಅಲ್ಲಿ ಮನೆ ಬಂದ ಮಧ್ಯಾಹ್ನ ಬಂದ್ಲು, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗಿತ್ತು ನೋಡ್ರಿ ಬಂದ್ಲು. ಈಗ ಬೆಳಿಗ್ಗೆ ಒಂಬತ್ತುವರೆ ನೋಡೋದು ಊರಿಗೆ ಹೋಗ್ಯಾಳು. ಇನ್ನು ಫೋನ್ ಹಚ್ಬೇಕು ಹೋಗಿ ಮುಟ್ಟ ಇಲ್ಲೋ ಅಂತೇಳಿ. ಮತ್ತು ಏನಂತ ಅಂದ್ರೆ ಆಕಿ ಖಾಲಿ ಕುಂದ್ರಾಕೆಲ್ರಿ ಒಣ್ಣೆದ್ದ ಅಲ್ಲಿ ಹೋಗಿ ಆಕಿ ಇದ್ರಿಗೆ ಎಲ್ಲರೂ ಬಂದು ಬಂದು ಕಟ್ಟಿ ಮ್ಯಾಗ ಕುಂದಿರ್ತಾರೆ. ಇಲ್ಲಿ ಹಂಗೆ ಆಗೋದಿಲ್ಲ ರೀ. ಅದಕ್ಕೆ ಆಲ್ಮೋಸ್ಟ್ ಆಲ್ ಆಕಿಗೆ ಟೈಮ್ ಪಾಸ್ ಆಗೋಲ್ಲ. ಇಲ್ಲಿ ಹೊಲಕ್ಕಿದ್ರೆ ಹೊಲಕ್ಕೆ ಹೋಗಿ ಬಿಡ್ತಾವೆ, ಇಲ್ಲಿ ನಡಿತೈತಿ. ಆದ್ರೆ ಹೊಲ್ದಾಗ ಏನು ಕೆಲಸ ಇಲ್ಲ ಅಂದ್ರೆ ಹಂಗೆ ಮಾಡ್ತಾಳು. ಒಬ್ಬೊಬ್ರಿಗೆ ಅವ್ರು ಎಲ್ಲಿದ್ದಾರಲ್ರಿ ಅಲ್ಲೇ ಇದ್ದ ಹಂಗೆ ಇದು ಅನ್ಸತ್ತೆ ರೀ. ಬಟ ಅಜ್ಜಿಗೆ ನೋಡ್ರಿ ಇಲ್ಲಿ ಟೈಮ್ ಪಾಸ್ ಆಗೋಲ್ಲ. ನಾವು ಅಂತ ಹಳ್ಳಿಗೆ ಹೋಗ್ಬಿಡ್ಬೇಕಂತೇಳಿ, ಆದ್ರೆ ಅಲ್ಲಿ ಹೋಗಿ ಏನು ಮಾಡೋದಪ್ಪ ಅನ್ನೋ ಹಂಗಾಗಿ ಬಿಟ್ಟು ನೋಡ್ರಿ. ಇವತ್ತಿನ ವ್ಲಾಗ ಇಷ್ಟ ಆಗೈತೆ ಅಂತ ತಿಳ್ಕೊತೇನು. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವ್ಲಾಗ ನೋಡ್ರಿ, ನನ್ಗೆ ಬಾಂಡೆ ದಬ್ಬಾಕಾಕ ಸ್ವಲ್ಪ ಇಲ್ರಿ ಇಲ್ಲಿ ಮೇನ.
ನನ್ಗೆ ಭಾಳ ಕೂದಲು ದಿಪ್ಪ ಅದಾವಲ್ರಿ, ನಂಗೆ ಹೇಳಲ್ ಹಾಕೊಂಡ್ರೆ ಒಂದು ಮನೆ ಏನೋ ಕೊಂಚ ಜೊತ್ತಿದ್ದಂಗೆ ಅನಿಸ್ತದ್ರಿ. ಅದಕ್ಕಾಗಿ ಎಲ್ಲಾರು ಹೊಂಟ್ರಷ್ಟ ಜಡಿ ಹಾಕೋತಾನ್ರಿ, ಇಲ್ಲ ಅಂತಂದ್ರೆ ಹಿಂಗೆ ಈ ಥರ ರೌಂಡ್ ಶೇಪ್ ಮಾಡ್ಕೊಂಡು ಏನಂದ್ರೆ ತುರ್ಬಾ ಅಂತಾರಲ್ರಿ, ಹಂಗೆ ಹಾಕೊಂಡ್ಬಿಡ್ತಾನು. ಆದಷ್ಟು ಹೆಣ್ಮಕ್ಳು ನೋಡ್ರಿ, ಈ ಕೂದ್ಲಾದ ಬಿಡ್ತಾವಲ್ರಿ, ಅದು ನೆಗೆಟಿವ್ ಎನರ್ಜಿಯನ್ನು ಇದು ಮಾಡ್ಕೊಂಡು ಇದ್ರ ಇದ್ರಿಗೆ ಅಂಟಿವು ಅನ್ನತ್ತಿದ್ರಿ. ಹೆಚ್ಚು ಯಾರು ಕೂದ್ಲ ಬಿಡ್ತಾರಲ್ರಿ ಈವ್ನಿಂಗ್ ಟೈಮ್ ಇದು, ಅದು ನೆಗೆಟಿವ್ ಎನರ್ಜಿಯನ್ನು ಮಾಡ್ತದಂತ. ಆದಷ್ಟು ಗೃಹಿಣಿ ಆದವರು ಕೈ ತುಂಬ ಬಳೆಗಳು ನೋಡ್ರಿ. ನಾನು ಮೊದಲ ಒಂದೇ ಕೈಯ ಬಳಿ ಹಾಕೋತಿದ್ದೆ, ವಾಚ್ ಹಾಕೋತಾನ ಸಂಬಂಧ. ಇಲ್ಲಿ ತೋರಿಸ್ತಾನೆ ನೋಡ್ರಿ ಈಗ ಈ ಕೈಯಾಗ ಬಳಿಗಳು ನೋಡ್ರಿ, ಇಲ್ಲೇ ಮದ್ವೆ ಬಳಿಗಳು ತೆಗಿಬಾರ್ದು ಅಂಥೇಳಿ ಬಳಿಗಳು ಹಾಕೊಂಡನು. ನಂತರ ಕೂದಲ ಅಂತೂ ಹೆಚ್ಚು ಬಿಡಂಗನೇ ಇಲ್ಲ, ನಂದು ತೊಡಕು ಜಾಸ್ತಿ ಆಕತಿ. ಹಾಗಾಗಿ ಆದಷ್ಟು ಮನೆ ನನ್ನ ಮನಸ್ಸು ಶಾಂತಿ ಇರ್ಬೇಕಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟ ವಾ ಯೋಚನೆ ಆಯ್ತು, ಇನ್ನೊಬ್ರದ್ದು ನಾವು ಯಾಕೆ ಮಾಡೋದ್ರಿ, ನಮ್ಮ ಲೈಫ ನಾವು ಅನ್ಕೊಂತ ಹಿಂಗೆ ಹೋಗೋದು. ಆದ್ರೆ ಅದು ಐದೈತಲ್ರಿ, ಇದು ಕಲಿಯುಗ, ಕರ್ಮ ರಿಟರ್ನ್ಸ್ ಅಂತಾರೆ ನೋಡ್ರಿ, ಗೊತ್ತಿರ್ಬೋದು. ಆದಷ್ಟು ನಾವು ಹಾಲು ಹಿಂಗ್ಯಾಕೆ ನೋಡತ್ತೀರ ಅನ್ಬೋದು, ಹಾಲು ನೋಡತ್ತಾರ ಅಲ್ಲಿ ಹಾಲು ಬಿದ್ದಾವ ಅಂಥೇಳಿ ಮತ್ತೆಲ್ಲ ಕ್ಲೀನ್ ಮಾಡ್ಬೇಕಂತೇಳಿ. ಆದಷ್ಟು ನಮ್ಮ ಬಗ್ಗೆ ಮನಸ್ಸಿನ ಅಂದ್ರೆ ಆದಷ್ಟು ನೀವು ನೋಡ್ರಿ, ಟಿ ವಿ ಕಾಮಿಡಿ ಇರ್ತಾವಲ್ರಿ, ಅಂತೆಲ್ಲ ಕಾಮಿಡಿ ನೋಡ್ಕೋರಿ, ಫುಲ್ ಖುಷಿ ಖುಷಿಯಾಗಿರ್ರಿ. ತಲೆ ಒಳಗೆ ಹಲವಾರು ಯೋಚನೆಗಳನ್ನ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಫ್ರೀ ಇದ್ರೆ ಏನು ಮಾಡ್ತಾನಂದ್ರೆ ಓಲ್ಡ್ ಸಾಂಗ ಹಿಂಗೆ ಹಚ್ಕೋತಾನು, ಆನಂತರ ಒಳ್ಳೆ ಯಾರ್ದಾರ ಜೊತೆ ಮಾತಾಡೋದು ಹಿಂಗೆ ಇಟ್ಕೋತಾನು. ಆದ್ರೆ ಒಬ್ರ ಕುಂತ್ರೆ ಏನಾಕತಿ, ತಲ್ಯಾಗ ಫೋನ ಹಚ್ಚೋದಂದ್ರೆ ನಮ್ಮ ಅಕ್ಕಾಗ ಅಥವಾ ನನ್ನ ಫ್ರೆಂಡ್ಸ್ಗಳಿಗೆ ಹಿಂಗೆ ಹಚ್ಕೊಂತ ಕುಂತಿರ್ತಾನು. ಕೆಲಸ ಇಲ್ಲೇ ಇಲ್ಲಾಗ ಕೆಲಸ ಇದ್ದಾಗ ಕೆಲ್ಸಕ್ಕೆ ಲಕ್ಷ ಹೋಗ್ಬಿಡ್ತತಿ. ಆದಷ್ಟು ಮಂದಿ ಜೊತೆ ಮಿಂಗಲ್ ಆಗ್ರಿ. ಹಾಲು ನೋಡ್ರಿ, ಅದ್ರ ಸಂಬಂಧ ನೀವು ಆದಷ್ಟು ಏನು ಮಾಡ್ರಿ, ಹಲವಾರು ಯೋಚನೆಗಳನ್ನ ತಲೆ ಹಾಕೋಕೆ ಹೋಗ್ಬೇಡ್ರಿ. ಒಬ್ರು ನಿನ್ನೆ ಟೆಟಸ್ ಇಟ್ಕೊಂಡಿರಿ ನನ್ನ ಫ್ರೆಂಡ, ಏನಂತ, ನಾಳೆ ಏನಾಗುತ್ತದೋ ಗೊತ್ತಿಲ್ಲ, ಅಕಸ್ಮಾತ್ ಏನಂದ್ರೆ ಅಂದ್ರೆ ಇನ್ನೂ ಸ್ಕ್ರೀನ್ಶಾಟ್ ಹಾಕ್ತಾನೆ ರೀ ನಿಮ್ಗೆ. ಏನಂತಂದ್ರೆ ನಾಳೆ ಏನಾಗತ್ತದ ಗೊತ್ತಿಲ್ಲ, ಅಕಸ್ಮಾತ್ ಇದ್ರೆ ನಿನ್ನ ನೆನಪು ಮಾಡ್ಕೋತಾನು, ಅಕಸ್ಮಾತ್ ಸತ್ರ ನಿನ್ನಿಂದಲೇ ಮುಕ್ತಿಯನ್ನು ಪಡ್ಕೋತಾನು ಅಂಥೇಳಿ ಒಬ್ರು ಟೆಟಸ್ ಇಟ್ಕೊಂಡಿದ್ರು. ಅದನ್ನ ನೋಡಿ ನನಗೂ ಒಂಥರ ಅನಿಸ್ತು. ಯಾಕಂತಂದ್ರೆ ಮನುಷ್ಯ ಇವತ್ತಿದ್ದ ಮನುಷ್ಯ ನಾಳೆ ಇರ್ತಾನ ಅನ್ನೋ ಗ್ಯಾರಂಟಿ ಇರಲ್ಲ ಈಗಿನ ಕಾಲದೊಳಗೆ. ಮತ್ತು ಇನ್ನೊಬ್ರು ಏನಂದ್ರೆ ಮೊದಲ ಹಳೆ ಕಾಲದಾಗ ದವಾಖಾನಿಗಳು ಏನಂತಂದ್ರೆ ಇರಾಕಿಲ್ಲ ಅಂತ್ರಿ, ಮನುಷ್ಯ ನೂರು ವರ್ಷ ಬದುಕ್ತಿದ್ದಂತ. ಈಗ ಹೆಜ್ಜೆಗೊಂದು ದವಾಖಾನೆ ಅಂದ್ರೆ ಒಂದು ಏರಿಯಾಕ್ಕೆ ಒಂದೊಂದು ದವಾಖಾನೆ, ಆದ್ರೆ ಮನುಷ್ಯ ಏನ ಬದುಕುದಿಲ್ಲ. ಆ ದವಾಖಾನಿಗಳು ಏನದ ಹೇಳ್ರಿ, ಅವ್ರ ದುಡ್ಡು ತಗೋಕಷ್ಟ ದವಾಖಾನಿಗಳು, ಎಮರ್ಜೆನ್ಸಿ ಆದ್ರೆ ಅಷ್ಟೇ ಇರ್ಬೋದು. ಆದ್ರೆ ಮೊದ್ಲಿನ ಕಾಲದೊಳಗೆ ಏನಾಯ್ತು, ಹೆರಿಗೆ ಪರಿಗೆ ಎಲ್ಲಾನು ಮನೆಯೊಳಗೆ ಮಾಡ್ಕೋತಿದ್ರು, ಆದರೂ ಬದುಕ್ತಿದ್ರು ನೂರು ವರ್ಷ. ಈಗ ನೂರು ವರ್ಷ ಅಲ್ರಿ, ಬದುಕ್ತಾರು ಎಪ್ಪತ್ತೈದು ಲಾಸ್ಟ್ ಅನ್ನೋಂಗಾಗೈತಿ. ಅದ್ರೊಳಗೂ ಕಡಿಮೆ ರೀ, ಹೆಂಗೆ ಆದವ್ರನ್ನ ಹಾರ್ಟ್ ಅಟ್ಯಾಕ್ ಅದು ಇದು ಚಾಲೂ ಆಗತೈತಿ. ಆದಷ್ಟು ಎಲ್ಲರೂ ಒಳ್ಳೇದು ಮಾತಾಡೋಣ, ಒಳ್ಳೇದ್ ಬಗ್ಗೆ ಯೋಚನೆ ಮಾಡೋಣ, ಇನ್ನೊಬ್ರ ಬಗ್ಗೆ ತಲೆ ಕೆಡ್ಸ್ಕೊಂಗಿಲ್ಲ, ಸಹಾಯ ಮಾಡೋಣ ಇನ್ನೊಬ್ರಿಗೆ ರೀ. ಆದ್ರೆ ಅವ್ರಿಗೆ ಕೆಟ್ಟದ್ದನ್ನು ಬಯಸ್ಬಾರ್ದು. ಇದು ನನ್ನ ರೂಲ್ಸ್ ನೋಡ್ರಿ. ನಾನು ಯಾವಾಗಿಂದ ಅಂದ್ರೆ ಆಲ್ಮೋಸ್ಟ್ ಆಲ್ ಕೃಷ್ಣ ಏನು ಮಹಾಭಾರತದ ನೋಡ್ತೇವಲ್ರಿ, ಅವಾಗಿಂದ ನನಗೆ ಇನ್ನೊಬ್ರ ಬಗ್ಗೆ ನಾವ್ಯಾಕೆ ಇದು ಮಾಡ್ಕೋದು, ನಮ್ಮ ಜೀವನ ಚಲೋ ಇರಲಿ, ಇನ್ನೊಬ್ರಿಗೆ ಸಹಾಯ ಮಾಡೋ ಗುಣ ಇರಲಿ ನಮ್ಗೆ ಅನ್ನೋದಷ್ಟೇ ನೋಡಿರಿ. ಅದಕ್ಕಾಗಿ ಎಲ್ಲರೂ ಬಿ ಹ್ಯಾಪಿ ಆಲ್ವೇಸ್. ಬಾಯ್ ರೀ, ಮತ್ತು ಮುಂದಿನ ನಂಗೆ ಭೇಟಿ ಬರೀ ನಮ್ಮ ಕತಿನ ಚಾಲು ಆಗಿಬಿಡ್ತೈತಿ. ಬಾಯ್ ಎಲ್ಲರಿಗೂ.